ತ್ಯಾಗದಿಂದ ಮಾತ್ರ ಧರ್ಮ ಸ್ಥಾಪನೆ ಮಾಡಲು ಸಾಧ್ಯ ಎಂಬ ಸಂದೇಶವನ್ನ ಬಕ್ರೀದ್ ಹಬ್ಬ ಸಾರುತ್ತೆ ಅಂತ ಸಕಲೇಶಪುರದಲ್ಲಿ ಧರ್ಮಗುರು ಅಬ್ದುಲ್ ರಜಾಕ್ ಸಕಾಫಿ ಹೇಳಿದ್ರು. ಪಟ್ಟಣದ ಬದಿಯ ಮಸೀದಿಯಲ್ಲಿ ಬಕ್ರೀದ್ ಹಬ್ಬದ ಮಹತ್ವದ ಬಗ್ಗೆ ವಿವರಿಸಿ ಮಾತನಾಡಿದ ಅವರು, ತನಗೆ ಅತ್ಯಂತ ಪ್ರೀತಿಗೆ ಪಾತ್ರವಾದುದನ್ನ ತ್ಯಾಗ ಮಾಡಿದ್ರೆ ಮಾತ್ರ ಸುಂದರವಾದ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತೆ. ಸತ್ಯ, ನ್ಯಾಯ, ನೀತಿ, ಧರ್ಮ ಪಾಲನೆ ಮಾಡುವಂತಹ ಪರಿಸರವನ್ನ ನಿರ್ಮಾಣ ಮಾಡಲು ಸೃಷ್ಟಿಕರ್ತನ ಮಾರ್ಗವನ್ನ ಅನುಸರಿಸಬೇಕಾಗುತ್ತೆ ಅಂತ ಹೇಳಿದ್ರು. ಪ್ರವಾದಿಗಳಲ್ಲೊಬ್ಬರಾದ ಪ್ರವಾದಿ ಇಬ್ರಾಹಿಮರು ತಮ್ಮ ಮಗನಾದ ಇಸ್ಮಾಯಿಲರನ್ನ ಸೃಷ್ಟಿಕರ್ತ ಅಲ್ಲಹನಿಗೆ ಬಲಿ ಕೊಡಲು ಮುಂದಾದ ದಿನವನ್ನ ಈದ್ ಉಲ್ ಅದಾ ಅರ್ಥಾತ್ ಬಕ್ರೀದ್ ಎನ್ನಲಾಗುತ್ತೆ. ಇದಕ್ಕೊಂದು ಹಿನ್ನೆಲೆ ಇದೆ. ಧರ್ಮ ಪ್ರವಾದಿಗಳಾದ ಹಜರತ್ ಇಬ್ರಾಹಿಂ ಖಲೀಲುಲ್ಲಾರವರು ಸತ್ವ ಪರೀಕ್ಷೆ ಮಾಡಲು ಅಲ್ಲಹನು ಒಮ್ಮೆ ಅವರಿಗೆ ನಿನ್ನ ಅತಿ ಪ್ರೀತ್ಯದಾರಿಗಳಿಗೆ ಪಾತ್ರವಾದ ಜೀವವೊಂದನ್ನ ಬಲಿ ಕೊಡಬಲ್ಲಿಯಾ ಅಂತ ಕೇಳಿದ್ರು. ಪಿತೃ ವಾತ್ಸಲ್ಯದ ಪ್ರತೀಕವೆನಿಸಿದ ತಮ್ಮ ಏಕೈಕ ಪುತ್ರನಾದ ಇಸ್ಮಾಯಿಲ್ ಬಲಿದಾನ ಮಾಡಬೇಕೆಂಬುದು ಭಗವಂತನ ಇಚ್ಛೆಯಂತ ಅವರಿಗೆ ಮನವರಿಕೆ ಆಯಿತು. ಹಣ, ಆಸ್ತಿ, ಅಂತಸ್ತು ಇವುಗಳಿಗಿಂತ ತನ್ನ ಮಗನ ಪ್ರಾಣವೇ ಅತ್ಯಂತ ಪ್ರಿಯವಾದ ಮಗನನ್ನ ಬಲಿ ಕೊಡಲು ಸಿದ್ಧರಾದರು ಅಂತ ಹೇಳಿದ್ರು. ಸನ್ಮಾರ್ಗದಲ್ಲಿ ನಡೆಯುವ ಸಂದರ್ಭದಲ್ಲಿ ತಮಗೆ ಪ್ರೀತಿ ಪಾತ್ರವಾದುದನ್ನ ತ್ಯಾಗ ಮಾಡೋ ಸಂದರ್ಭವೂ ಬರುತ್ತೆ. ಇಂತಹ ಅಗ್ನಿ ಪರೀಕ್ಷೆಗೆ ನಾವು ಮುಂದಾಗಬೇಕಾಗುತ್ತದೆ ಎಂಬ ಸಂದೇಶವನ್ನ ಬಕ್ರೀದ್ ಹಬ್ಬ ನೀಡುತ್ತದೆ ಅಂತ ಹೇಳಿದ್ರು. ಮುಖ್ಯವಾಗಿ ನಾವು ಗಮನಿಸಬೇಕಾದ ಅಂಶವೆಂದ್ರೆ ನಾವು ನೀಡುವ ಪ್ರಾಣಿಯ ಬಲಿ ಸೃಷ್ಟಿಕರ್ತನಿಗೆ ಸಲ್ಲುವುದಿಲ್ಲ. ಆದ್ರೆ ಈ ಮೂಲಕ ನಾವು ಎಲ್ಲಾ ತ್ಯಾಗಕ್ಕೂ ಮುಂದಾಗಬೇಕು ಎಂಬ ಸಂದೇಶವನ್ನ ಸ್ಮರಣೆ ಮಾಡುವುದು ಜೊತೆಗೆ ನಾವು ಸಹ ನಮ್ಮ ಜೀವನದ ಅತ್ಯಮೂಲ್ಯವಾದುದನ್ನ ಧರ್ಮಕ್ಕಾಗಿ ತ್ಯಾಗ ಮಾಡಲು ಮುಂದಾಗಬೇಕು ಎಂಬುದು ಮೈಗೂಡಿಸ್ಕೊಳ್ಬೇಕು ಅಂತ ಹೇಳಿದ್ರು. ಪಟ್ಟಣದ ಈಗಾ ಮೈದಾನ ಸೇರಿದಂತೆ ತಾಲೂಕಿನ ಅನೇಕ ಮಸೀದಿಗಳಲ್ಲಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಸಂಪ್ರದಾಯದಂತೆ ಈದ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಮುಸ್ಲಿಂ ಬಾಂಧವರು ಈದ್ಗಾ ಮೈದಾನದಿಂದ ಜಾಮಿಯಾ ಮಸೀದಿಯವರೆಗೆ ಮೆರವಣಿಗೆಯಲ್ಲಿ ಸಾಗಿದ್ರು. ಮೆರವಣಿಗೆಯಲ್ಲಿ ಜಾಮಿಯಾ ಮತ್ತು ಲಾಭವಿನ್ ಮಸೀದಿಯ ಅಧ್ಯಕ್ಷ ಅಮ್ಜಾದ್ ಸಾಬ್, ಬದ್ರಿ ಮಸೀದಿಯ ಅಧ್ಯಕ್ಷ ಜಾಧವ್ ಜಾಕೀರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಮಸ್ತ ಮುಸ್ಲಿಂ ಬಾಂಧವರಿಗೆ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಬೈರಮುಡಿ ಚಂದ್ರು, ಮಾಜಿ ಶಾಸಕರು ಎಚ್ ವಿಶ್ವನಾಥ್, ಬಿಆರ್ ಗುರುದೇವ್, ವಿವಿಧ ಸಮಾಜದ ಮುಖಂಡರುಗಳಾದ ಎಡೆಹಳ್ಳಿ ಆರ್ ಮಂಜುನಾಥ್, ಉದಯ, ಎಸ್ಎನ್ ಮಲ್ಲಪ್ಪ, ಲಕ್ಷ್ಮಣ್ ಕೀರ್ತಿ, ಬೈಕೆರೆ ದೇವರಾಜ್ ಸೇರಿದಂತೆ ಅನೇಕರು ಶುಭಾಶಯ ಕೋರಿದ್ದಾರೆ.